ಸಿನಿಮಾ.
ಊಟಕ್ಕೆ ಬಂದೆ,
ಊಟ ಇಲ್ಲ.
ಓ ಸ್ವಾಮಿ, ಇವಾಗ ಬಂದ್ರಾ?
ನಮಸ್ಕಾರ ಸ್ವಾಮಿ.
ಇನ್ನು ಯಾರು ವರ್ಕರ್ಸ್ ಬಂದಿಲ್ಲ. ಬಲಗಾಲಿಟ್ಟು ಒಳಗಡೆ ಬನ್ನಿ. ಇಲ್ಲಿರೋ ವರ್ಕರ್ಸ್ಗೆಲ್ಲ ಒಳ್ಳೇದಾಗ್ಲಿ. ಡೈರೆಕ್ಟ್ರು ಯಾರಿಗೂ ಬೈದಾರೆ.
ಎಲ್ಲರಿಗೂ ಒಳ್ಳೇದು ಮಾಡಲಿ. ಸ್ವಾಮಿಯೇ ಶರಣಮಯ್ಯಪ್ಪ.
ಏನು ಗೌಡ್ರೆ ಸಮಾಚಾರ?
ಏನಿಲ್ಲ ಬರಪ್ಪ, ಇನ್ನೇನು ಕೆಲಸ ಮುಗೀತು, ಟಿಫನ್ ಐತೆ, ಟಿಫನ್ ಊಟಕ್ಕೆ ಮನಿಕೋ.
ಇನ್ನೇನು ಮಾಡುವ, ಕರ್ಕೊಬ. ಯಾರು ಆರ್ಟಿಸ್ಟ್ ಬಂದರೆ ಕರ್ಕೊಯ್ತೀನಿ, ಇಲ್ದ್ರೆ ಕಾರಲ್ಲೇ ಮಲಗಿರ್ತೀನಿ.
ಹಾಂ ಆಯಿತು, ಹೋಗಪ್ಪ.
ರೋಗಿ ಬಯಸಿದ್ದು ಅಲ್ವನ್ನ, ವೈದ್ಯ ಹೇಳೋದು ಅಲ್ವನ್ನ ನಂಗೆ ಆಯ್ತು ನಮ್ಮ ಕತೆ.
ಒಳ್ಳೆ ಬಯಸಿದ್ದೆ, ಹೋಗಿ ಮನಿಕೋ.
ಗೌಡ್ರೆ, ನಿಯತ್ತಾಗಿ ಕೆಲಸ ಮಾಡಿದ್ದೀನಿ, ಮಲ್ಕೋ ಅಂತ ಹೇಳ್ತೀರಾ? ಪೇಮೆಂಟ್ ಬಂತ ಅಂತ ಕೇಳೋರು ಯಾರು ಇಲ್ವಲ್ಲ ಗೌಡ್ರೆ. ನಮ್ಮ ಹಣೆ ಬರೋನೇ ಇಷ್ಟು.
ಬಾಪ ಇಲ್ಲಿ. ಏನಪ್ಪ, ಶೂಟಿಂಗಲ್ಲಿ ಕೆಲ್ಸಕ್ಕೆ ಬಂದಿದ್ರೆ ನೀನು ಆಟ ಆಡಕ್ಕೆ ಬಂದಿದ್ಯಾ? ಈ ಥರ ಎಲ್ಲ ಕೆಲಸ ಮಾಡಂಗಿದ್ರೆ ನಾವು ಕೆಲಸದಿಂದ ಹೋಗ್ಬಿಡು, ಗೆಟ್ ಔಟ್.
ಈ ಬದುಕಿನಲ್ಲಿ ಜೀವನ ಅಂದರೆ ಇಷ್ಟೇನಣ್ಣ? ಜೀವನದ ಮೇಲೆ ತುಂಬ ಬೇಜಾರಾಗೋಗಿದೆ ಅಣ್ಣ.
ತಮ್ಮ, ಜೀವನ ಅಂದರೆ ಇಷ್ಟೇ ಅಲ್ಲ, ಇನ್ನೂ ಮುಂದೆ ಐತೆ ಕಷ್ಟ ಸುಖ ದಿಕ್ಕು ತಿಳ್ಕೊಳೋದು. ಏನು ಕೆಲಸ ಮಾಡ್ತಾಯಿದ್ದೆ ತಮ್ಮ?
ಅಣ್ಣ, ನಾನು ಸಿನಿಮಾ ರಂಗದಲ್ಲಿ ಕೆಲಸ ಮಾಡ್ತಾ ಇದ್ದೀನಿ ಅಣ್ಣ.
ಅಣ್ಣ, ನೀವು ಸಿನಿಮಾದಲ್ಲಿ ಕೆಲಸ ಮಾಡ್ತೀರಾ?
ಹೌದು ತಮ್ಮ.
ಅಣ್ಣ, ನನಗೆ ಸಿನಿಮಾ ಅಂದರೆ ತುಂಬ ಆಸಕ್ತಿ ಅಣ್ಣ. ಬಟ್ ನನಗೆ ಒಂದು ವಿಷಯ ಗೊತ್ತಾಗಬೇಕಣ್ಣ, ಅಂದರೆ ಹಳೆ ಚಿತ್ರೀಕರಣಕ್ಕೂ ಈಗ ನಡೀತಿರೋ ಚಿತ್ರೀಕರಣಕ್ಕೂ ವ್ಯತ್ಯಾಸ ಏನು ಅನ್ನೋದನ್ನ ತಿಳ್ಕೊಬೇಕು. ನಿಮ್ಗೆ ಗೊತ್ತಿದ್ರೆ ತಿಳಿಸಿ ಅಣ್ಣ ನನಗೆ.
ತಮ್ಮ, ಈಗಿನ ಚಿತ್ರೀಕರಣದ ಬಗ್ಗೆ ಕೇಳಿದ್ರೆ ನಾನು ಕೂಲಂಕುಷವಾಗಿ ಹೇಳ್ಬೋದು. ಬಟ್ ಹಿಂದಿನ ಚಿತ್ರೀಕರಣ ಹೇಗೆ ನಡೀತಿತ್ತು ಅನ್ನೋದ್ರ ಬಗ್ಗೆ ನನಗೆ ಅಷ್ಟೊಂದು ಗೊತ್ತಿಲ್ಲ. ಬಟ್ ಆದರೆ ನಮ್ಮ ಯೂನಿಟಲ್ಲಿ ತುಂಬ ಹಳಬ್ರು ಇದ್ದಾರೆ, ಆಗಿನಿಂದಲೂ ಕೆಲಸ ಮಾಡ್ಕೊಂಡು ಬಂದಂಥ ತುಂಬ ವ್ಯಕ್ತಿಗಳಿದ್ದಾರೆ. ಅವ್ರನ್ನಲ್ಲಿ ಯಾರಾದರೂ ಒಬ್ರನ್ನ ಕೇಳಿದ್ರೆ ಅದ್ರ ಬಗ್ಗೆ ಅವ್ರಿಗೆ ಗೊತ್ತಿರುವಂಥ ಮಾಹಿತಿ ತಿಳಿಸ್ಕೊಡ್ತಾರೆ ಖಂಡಿತವಾಗ್ಲೂ.
ದಯವಿಟ್ಟು.
ನಮಗೂ ಸಿನಿಮಾ ಬಗ್ಗೆ ತುಂಬ ಆಸಕ್ತಿ ಇದೆ, ನಮಗೂ ತೋರಿಸ್ಕೊಡಿ ಅಣ್ಣ ಹೇಗೆ ಮಾಡ್ತೀವಿ ಅಂತ.
ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ ತಮ್ಮ. ನಿನಗೂ ಆಸಕ್ತಿ, ನನಗೂ ಆಸಕ್ತಿ, ಎಲ್ರಿಗೂ ಆಸಕ್ತಿ ಇದೆ ಅಂದರೆ ಬನ್ನಿ, ಅವ್ರನ್ನ ಭೇಟಿಯಾಗೋಣ.
ಗುರು, ಇವತ್ತು ಶೂಟಿಂಗ್ನಲ್ಲಿ ಬೌನ್ಸರ್ ಆಗಿ ಪರ್ಫೆಕ್ಟಾಗಿ ಡ್ಯೂಟಿ ಮಾಡಬೇಕು.
<laughs> ಏನು ಮಾಡ್ರೆ ಏನು ಪ್ರಯೋಜನ ಗುರು? ನಾನು ಮಾಡ್ತಾ ಇದ್ದೀನಿ 10 ವರ್ಷದಿಂದ, ಏನು ಪ್ರಯೋಜನ ಬಂತು?
ಹಾಂ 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 ಹೇಳ್ಸ್ಕೊಳಲ್ವಾ ದುಡ್ಡನ್ನ?
ದುಡ್ಡಲ್ಲ ಗುರು ಇಂಪಾರ್ಟೆಂಟು, ಶೂಟಿಂಗು. ಅವಾಗಿನ ಕಾಲದಲ್ಲಿ ಶೂಟಿಂಗ್ ಮಾಡ್ತಿದ್ರು, ಟೆಕ್ನಾಲಜಿಲಿ ಹೆಂಗಿತ್ತು ಹೇಳ್ರಿ, ಅದ್ರ ಬಗ್ಗೆ ತಿಳ್ಕೊಬೇಕು. ಹಳಬ್ರನ್ನ ಹುಡ್ಕೊಂಡು ಬನ್ರಿ.
ಬನ್ನಿ, ಓಲ್ಡ್ is gold.
ಏ ಗುರು, ಅಲ್ಲಿ ನೋಡಿ ಯಾರು ಬರ್ತಾರ, ಅವ್ರನ್ನೆಲ್ಲ ನೋಡಿದ್ದೀನಿ ಗುರು ನಾನು.
ಯಾರು ಅಲ್ಲಿ ಬರ್ತಾರಲ್ಲ ಅವರ?
ಹ್ಞೂ ಗುರು, ಅವರೇ.
ಅವ್ರನ್ನ ಮಳೆ ಹುಲಿ ಕಣಪ್ಪ.
ಹೌದಾ?
ಸುದೀಪ್ ಸರ್ ಜೊತೆ ಕೆಲಸ ಮಾಡ್ತಾವ್ರೆ.
ಏ ಓಲ್ಡ್ is gold ಅಂದ್ರೆ ಗುರು, ಹಳೆ ಹುಲಿ ಹೆಂಗಿರು ಬತ್ತೈತೆ, ಬನ್ನಿ ಕೇಳ್ಬಿಡೋಣ.
ಕೇಳ್ಬೋದು,
ನಡೀರಿ ಹೋಗೋಣ.
ರೀ.
ಅಮ್ಮ, ಎಂಥ ಕೆಲಸ ಮಾಡ್ಕೊಂಬಿಟ್ಟೆ ಇವತ್ತು. ಯಾರ ಮಕ ಎದ್ದು ನೋಡಿ ಬಂದಿದ್ನೋ ಏನೋ. ಶೂಟಿಂಗಲ್ಲಿ ಕೆಲಸ ಮಾಡುವಾಗ ಲೈಟ್ನ ಕಾಲ್ ಮೇಲೆ ಬಿಡಿಸ್ಕೊಂಡ್ಬಿಟ್ಟೆ. ಹೆಂಗಪ್ಪ ಜೀವನ.
ಬರ್ತಾ ಇಲ್ಲ ಅಣ್ಣ.
ಯಾಕೋ ನಂಗೆ ನಿಂತವನೆ?
ನೋಡೋಣ ಬರೋಣ. ಏನಾಯ್ತು ಗುಳಿ?
ಏನಾಯ್ತಣ್ಣ?
ಏನಾಯ್ತು ಗುಳಿ?
ಯಾಕಪ್ಪ ಏನಾಯ್ತು?
ಏನಾಯ್ತು?
ಬಟ್ಟೆ ಎಲ್ಲ ಗಲೀಜಾಯ್ತು ಯಾಕೆ?
ಏಕೆ?
ಏನಾಯ್ತಪ್ಪ? ಯಾವ್ದಪ್ಪ ಪಿಕ್ಚರು?
ಅಣ್ಣ, ಯಾವುದೋ ಹೊಸ ಪ್ರೊಡಕ್ಷನ್ ಅಣ್ಣ, ಹೊಸ ಹೀರೋ.
ಹೌದಾ, ಓಕೆ. ಈಗ ಶೂಟಿಂಗ್ ನಡಿಬೇಕಾದ್ರೆ ನಿನ್ನನ್ನು ಕರ್ಸಿರೋದೇ ಸೇಫ್ಟಿಗಲ್ವಾ?
ಹೌದಾ?
ನೀನೇ ನಿನ್ನ ಸೇಫ್ಟಿ ನೋಡ್ಕೊಂಡಿದ್ರೆ ಹೆಂಗಪ್ಪ? ನಿನ್ನ ನಂಬಿ ಒಂದು ಕುಟುಂಬ ಇದೆ, ಆ ಕುಟುಂಬಕ್ಕೋಸ್ಕರ ನೀನು ಇಲ್ಲಿ ಕಷ್ಟಪಡ್ತಾ ಶೂಟಿಂಗ್ ಟೈಮಲ್ಲಿ ಅವರು ಲೈಟ್ ಕಟ್ಟಬೇಕಾದ್ರೆ ನಿನ್ನ ಗಮನ ಅದ್ರ ಮೇಲಿದ್ದಿದ್ರೆ ನಿನಗೆ ಈ ಪರಿಸ್ಥಿತಿ ಬರ್ತಾ ಇರಲಿಲ್ಲ. ಸೊ ನೀನು ಇನ್ನೊಬ್ರಿಗೆ ಬೌನ್ಸರಾಗಿ ಕೆಲಸ ಮಾಡೋಕ್ಕೆ ಬಂದಿದ್ದೆ, ಆದರೆ ನಿನ್ನ ಸೇಫ್ಟಿ ನೀನೇ ನೋಡ್ಕೊಳ್ಳೋಕ್ಕಾಗಿಲ್ಲ. ಇದರಲ್ಲಿ ಏನು ಅರ್ಥ ಆಯ್ತು? ಸೊ ಎಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೀರಪ್ಪ?
ಅಣ್ಣ, ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋಣ.
ಕರ್ಕೊಂಡೋಗಿ ನೋಡಿ. ಸೊ ನೆಕ್ಸ್ಟ್ ಟೈಮು ಶೂಟಿಂಗಲ್ಲಿ ತುಂಬ ಜಾಗರೂಕತೆಯಿಂದ ಕೆಲಸ ಮಾಡೋಕೆ ಅರ್ಥ ಆಯ್ತಾ? ಇಲ್ಲಿ ಯಾರು ನಿನಗೆ ಈಗ ಪರಿಸ್ಥಿತಿಗೆ ಈಗ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬೋದು ಅಷ್ಟೇ, ಬಟ್ ಒಂದು ಜೀವ ಹೋದ್ರು ಅಂದರೆ ಜೀವ ತಂದ್ಕೊಡೋಕ್ಕಾಗುತ್ತಾ? ಸರಿ, ನಿಯರೆಸ್ಟ್ ಹಾಸ್ಪಿಟ್ಲ್ ಎಲ್ಲಿದೆ? ಬೇಗ ಕರ್ಕೊಂಡು ಹೋಗೋದು.
ಅರುಣ ಬಾಲಿ, ಬೇಗ ಗಾಡಿ ತಗೋಬಾ. ಬರ್ರಿ, ಏನ್ ನೋಡ್ತಾ ಇದ್ದೀರಾ? ಹಾಸ್ಪಿಟ್ಲ್ ಕರ್ಕೊಂಡು ಹೋಗ್ಬೇಕು.
ಎಷ್ಟು ಹೆಚ್ಚಾಗಿ ಕೆಲಸ ಮಾಡ್ತೀನಿ. ಕೆಲಸ ಮಾಡಿದ್ರು ಬೈತಾರೆ, ಮಾಡಿಲ್ಲ ಅಂದ್ರೂ ಬೈತಾರೆ. ನಾನು ಹೆಂಗೆ ಮಾಡಲಿ ರೀ ಪರಮಾತ್ಮ? ಇವತ್ತು ಯಾರನ್ನು ಬೈದಿಲ್ಲ ಅಂದರೆ ಸಾಕಪ್ಪ, ಅದೇ ನನ್ಗೆ ಹೆಚ್ಚು. ಬೇಗ ಬೇಗ ನೀರು ಬಿಟ್ಕೊಂಡು ಕಸ ಎಲ್ಲ ಹೊಡ್ಕೊಂಡು ಬೇಗ ಬೇಗ ಬನ್ನಿ.
ಎಷ್ಟಂತ ಮಾಡೋದ್ರಿ? ಬಂದು ಎಲ್ಲರೂ ಹೇಳೋರು ಆದರು ಒಬ್ಬರು ಮಾಡೋರಿಲ್ಲ. ಶೂಟಿಂಗ್ದಲ್ಲಿ ಇರೋದು ಇಷ್ಟೇನಾ?
ಬಂದ್ರಪ್ಪ, ಏನು ಸಮಾಚಾರ? ಏನು ಇಲ್ಲಿ ಶೂಟಿಂಗಾ? ಓ ಸೂಪರ್, ನಮ್ಮದು ಶೂಟಿಂಗ್. Very good very. ಅವತ್ತು ಆ ಗೋವಿಂದ ಬಿದೋದ್ನಲ್ಲ ಶೂಟಿಂಗಲ್ಲಿ, ಹೆಂಗವನಪ್ಪ ಅವನು?
ಪರವಾಗಿಲ್ಲ, ಚೆನ್ನಾಗಿದ್ದಾನೆ.
Very good very good. ನೀವು ಹುಷಾರಪ್ಪ, ಶೂಟಿಂಗ್ ಟೈಮಲ್ಲಿ ಕೆಲಸದ ಕಡೆ ಗಮನ ಇರಲಿ. ಅವತ್ತು ಗೋವಿಂದ ನೋಡಿ ತುಂಬ ಬೇಜಾರಾಯ್ತು ನನಗೆ. ಎಂಥ ಒಳ್ಳೆ ಹುಡುಗ ಅವನು, ಶೂಟಿಂಗ್ ಟೈಮಲ್ಲಿ ಆ ಥರ ಮಾಡ್ಕೊಂಡ. ಅವನ್ನ ನಂಬಿ ಫ್ಯಾಮಿಲಿ ಇರ್ತದೆ, ನಿಮಗೂ ಫ್ಯಾಮಿಲಿಗಳು ಐತೆ ಅಲ್ವಾ?
ಹೌದು.
ಸೊ
ಶೂಟಿಂಗ್ನ ಇಷ್ಟಪಟ್ಟು ಬಂದ್ವಿ. ಅದೇ ನಮ್ದು ಗೋವಿಂದೊಂದು ಇನ್ಸಿಡೆಂಟ್ ನೋಡಿದ್ಮೇಲೆ ಶೂಟಿಂಗ್ ನೋಡಿದ್ರೆ ತುಂಬ ಭಯ ಐತೆ.
ಷಡಾಕ್ಷರಿ, ನೀನು ಈ ಮಾತು ಹೇಳ್ತಾ ಇದೀಯ. ಶೂಟಿಂಗಲ್ಲಿ ನಾವು ಧೈರ್ಯವಾಗಿರ್ಬೇಕು, ಕೆಚ್ಚದೆಯಿಂದ ಕೆಲಸ ಮಾಡಬೇಕು. ಭಯ ಪಟ್ಟರೆ ಏನೂ ಆಗಲ್ಲ, ಅರ್ಥ ಆಯ್ತಾ? ನಾವು ಏನು ಕೆಲಸ ಮಾಡ್ತೀವೋ ಅದನ್ನು ನಿಷ್ಠೆಯಿಂದ ಧೈರ್ಯವಾಗಿ ಮಾಡು. ಆವಾಗ ಈ ಭಯ ಗಿಯ ಎಲ್ಲ ಸೈಡ್ಗೆ ಹೋಗ್ತದೆ. ಧೈರ್ಯವಾಗಿರೋ ಷಡಾಕ್ಷರಿ ನೀನು.
ನೀವು ಹೇಳಿದ್ಮೇಲೆ ತುಂಬಾ ಧೈರ್ಯ ಬಂದಿದೆ ಅಣ್ಣ. ಇನ್ನು ಮುಂದೆ ಇಂಡಸ್ಟ್ರಿಯಲ್ಲಿ ಇದ್ದು ಏನಾದ್ರು ಸಾಧನೆ ಸಾಧಿಸ್ತೀನಿ ಅಣ್ಣ.
ಪ್ರೊಡಕ್ಷನ್
ಸರ್ ಬಂದೆ.
ನಾನು ಸಿನಿಮಾ 5 ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀನಿ. ಆದರೆ ನನಗೆ ಆಗಿನ ಕಾಲದಲ್ಲಿ ಶೂಟಿಂಗ್ ಮಾಡೋ ಕೆಲಸಕ್ಕೂ ಈಗ ಮಾಡ್ತಾ ಇರೋ ಕೆಲಸಕ್ಕೂ ವ್ಯತ್ಯಾಸ ಏನು ಅನ್ನೋದು ನಂಗೆ ಅರ್ಥ ಆಗ್ತಾ ಇಲ್ಲ. ಆದರೆ ಅಂದರೆ ಯಾವ್ದು ಬೆಸ್ಟು, ಇದು ಬೆಸ್ಟಾ ಅದು ಬೆಸ್ಟಾ ಅನ್ನೋದು ಗೊತ್ತಾಗ್ತಾ ಇಲ್ಲ.
ಓಲ್ಡ್ is gold ಅಲ್ಲ ಅಣ್ಣ?
ಹೌದು, ಓಲ್ಡ್ is gold. ಅದು ಯಾವಾಗ್ಲೂ ಅಪರಂಜಿ.
ಸೂರಜೇಗೌಡ, ನಿಮ್ಮ ಶೂಟಿಂಗ್ ಅಲ್ಲಿ ಕೆಲಸ ಮಾಡೋದು ಲೈಟ್
ಸೆಟ್ ಬಾಯ್ ಶೂಟಿಂಗ್ ನಂಗೆ.
ನಾನು ಕೃಷ್ಣಪ್ಪ, ಪ್ರೊಡಕ್ಷನ್ ಚೀಫ್.
ನಾನು ಪ್ರೊಡಕ್ಷನ್ ಬಾಯ್ ಮಧು.
ಊಟ ಚೆನ್ನಾಗಿದೆಯೇನಪ್ಪ?
ಊಟ ಚೆನ್ನಾಗೈತೆ, ತಿನ್ನಕ್ಕೆ ನೆಮ್ಮದಿ ಇಲ್ಲ.
ಎಲ್ಲ ಕೃಷ್ಣಣ್ಣ ತಿನ್ಕೊಬಿಟ್ಟು.
ರಾಜಣ್ಣ, ಸಿನಿಮಾ ನೀವೇ ಇಷ್ಟಪಟ್ಟು ಆಯ್ಕೆ ಮಾಡ್ಕೊಂಡ್ ಬಂದಿದ್ದ?
ಮೊಟ್ಟೆ ಎಷ್ಟು ನೋಡೋಕೆ ಎಷ್ಟು ಚೆಂದ, ಅದೇ ಥರ ನಾನು ಸಿನಿಮಾ ಆಯ್ಕೆ ಮಾಡ್ಕೊಂಡು ನಾನು ಬಂದೆ. ಆದರೆ ಈ ಸಿನಿಮಾ ಮಾತ್ರ
ಗೌಡ್ರೆ, ನಿಮ್ಮ ಅನಿಸಿಕೆ?
ಸಿನಿಮಾ ಸೂಪರ್, ಅಲ್ಲೇ ಕೆಲಸ ಮಾಡಬೇಕು.
ಶೂಟಿಂಗ್ ಅಂದ್ರೆ ಶೂಟಿಂಗ್ ಅಲ್ವೇನಣ್ಣ? ಶೂಟಿಂಗ್ ಸೂಪರ್ ಅಣ್ಣ.
ಶೂಟಿಂಗ್ ಅದ್ಭುತ ಅಣ್ಣ.
ಏ ಸಾಕತ್ತಾಗಿತ್ತು
ದೊಡಪ್ಪ, ಟೈಮ್ ಪಾಸ್ ಆಗ್ತಿರೋದೇ ಗೊತ್ತಾಗ್ತಿಲ್ಲ ದೊಡ್ಡಪ್ಪ. ಹಾಂ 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 ಅಲ್ಲಿ ಕೆಲಸ ಮಾಡ್ರಿ ಅಂತ ಹೇಳಿದ್ರೆ ಇಲ್ಲಿ ಕುಂತ್ಕೊಂಡು ಓದ್ಲಾ ಹೊಡಿತಂದ್ರಿ. ದೊಡ್ಡ ಮನ್ಸು ಅಂತ ಇಲ್ಲಿ ಕುಂತಿದ್ದೀನಿ ಅಂದ್ರೆ ಸುಮ್ಮ ಕುಂತ್ಕೊಳ್ರಿ.
ಎಲ್ಲ ಶೂಟಿಂಗಲ್ಲಿ ಎಷ್ಟು ಕೆಲಸ ಮಾಡ್ತಾರೆ ಕಷ್ಟ ಬಿದ್ದು, ನೀವು ಇಲ್ಲಿ ಕೆಲಸ ಮಾಡ್ತಾ ಇದ್ದೀರಾ, ಅದ್ಭುತ.
ಅಣ್ಣ, ಶೂಟಿಂಗ್ ಅಲ್ಲಿ ಎಷ್ಟೇ ಕೆಲಸ ಮಾಡೋದು ಕೆಲಸ ಮಾಡ್ದಂಗೆ ಕಾಣ್ತಲ್ಲ ಅಣ್ಣ.
ಶೂಟಿಂಗ್ ಮಾಡೋಕ್ಕೂ ಚೆಂದ, ಶೂಟಿಂಗೇ ಒಂಥರ ಮಜಾ.
ಹೌದಾ ಅಣ್ಣ?
ಮಾತಾಡಿ ಮಾತಾಡಿ ಗಂಟ್ಲೆಲ್ಲ ಇದಾಗಿರ್ಬೇಕು. ನೀರು ಕುಡಿತೀಯ ಅಣ್ಣ? ಇಲ್ಲ ಕುಡಿಸ್ಲಾ?
ಕೊಡಪ್ಪ, ಬೇಡ.
ಇಲ್ಲ ಕುಡಿಸ್ತೀನಿ ಅಣ್ಣ. ಅಣ್ಣ, ನೀವು ಯಾರನ್ನ ಕುಡಿತೀರಾ?
ಅಣ್ಣ, ಮಾತಾಡ್ ಮಾತಾಡ್ ಸಾಕಾಗಾಯ್ತು. ಕಾಫಿ ಕುಡಿತೀರಾ?
ಯಜಮಾನ್ರು ಕೊಡಪ್ಪ, ಅವರೇ ಮಾಡಿರೋ ಜಾಸ್ತಿ ಕೆಲಸ.
ತಗೋಣ.
ಯಜಮಾನ್ರು ಕೊಡಪ್ಪ ನೀನು.
ಆ ಶೂಟಿಂಗ್ ನಡೀತದ, ಇಲ್ಲಿ ಬಂದು ಕ್ರಿಕೆಟ್ ಆಡ್ತಿದ್ದೀರಾ, ಹೋಗಯ್ಯ.
ಬ್ರೇಕ್ ಕೊಟ್ಟಿಲ್ವಾ? ಎಲ್ಲಿಗೆ ಹೋದರು? ಕ್ರಿಕೆಟ್ ಆಡಕ್ಕೆ ಬಂದಿರೋದಕ್ಕೆ ಆಡೋ.
ನಿಮ್ಮಂತವ್ರು ಇದ್ರೆ ಅಷ್ಟೇ ಕತೆ.
ಇವತ್ತಿನ ಪೇಮೆಂಟ್ ಕಟ್ ಮಾಡ್ರಿ ಅವತ್ತು.
ಅಷ್ಟೇ 100 ರೂಪಾಯಿ
ಮಾಡ್ಬಿಡ್ತೀರಾ?
ಏನು ನಾವು ತಗೊಳಲ್ವೇನ?
ನೀ ತಗೊಳ ಬೇಡ.
ಊಟ ಇದೆ, ಬರೋಣ, ಒಂದು 5 ನಿಮಿಷ ರೆಸ್ಟ್ ಮಾಡ್ಕೊ ಬರೋಣ. ಗೌಡ್ರೆ, ಊಟ ಮಾಡಿದ್ರಾ?
ಆಯ್ತು ಕಣಪ್ಪ.
ಎಲ್ಲರೂ ಹೇಳ್ತಾರಲ್ಲ old is gold, old is gold ಅಂತ, ಅದ್ರ ಅರ್ಥ ಏನಂಗ್ ಗೌಡ್ರೆ?
ಅದು ಹೇಳಿದ್ರೆ ನಿಮ್ಗೆ ಅರ್ಥ ಆಗಲ್ಲಪ್ಪ, ಅದು ಬೇಡ, ಅದ್ರ ಬಗ್ಗೆ ಬುಟ್ಟಾಕಿ.
ಏನೋ ತಿಳ್ಕೊಬೇಕಂತ ಒಂದು ಆಸೆ ಗೌಡ್ರೆ.
ತಿಳ್ಕೊಬೇಕು, ಅವತ್ತಿನ ಕಷ್ಟ ಬೇರೆ, ಇವತ್ತಿನ ಕಷ್ಟ ಬೇರೆ. ನೀವು ಅದು ಹೇಳಿದ್ರು ಅರ್ಥ ಆಗಲ್ಲ, ಬೇಡ ಬಿಡಿ.
ಏನೋ ಹುಡುಗ ಕೇಳ್ದೇನೆ ಗೌಡ್ರೆ, ಹೇಳ್ಬಿಡಿ.
ಏನು ಬೇಡ ಬಿಡಪ್ಪ.
ಅಣ್ಣ, ಇಷ್ಟೆಲ್ಲ ಸಿನಿಮಾದಲ್ಲಿ ಕೆಲಸ ಮಾಡ್ತಾಯಿದ್ದೀವಿ, ಏನು ಕೆಲಸ ಮಾಡಿದ್ರು ತೃಪ್ತಿ ಇಲ್ಲ ಅಣ್ಣ, ಬರೀ ವ್ಯಥೆ.
ಸಿನಿಮಾದಲ್ಲಿ ಎಲ್ಲ ಕಷ್ಟ, 108 ಕಷ್ಟ ಇರ್ತದೆ, ಅನುಭವಿಸ್ಬೇಕು, ಮಾಡ್ಬೇಕಷ್ಟೆ.
ಏನ್ರಿ ಮಾಡ್ತಾ ಇದ್ದೀರಾ? ಅಲ್ಲಿ ಕೆಲಸ ನಡೀತಾ ಇದ್ದೀವಿ, ಇಲ್ಲಿ ಕುತ್ಕೊಂಡು ಮಾತಾಡ್ತಾ ಇದ್ದೀರಲ್ಲ.
ಅಯ್ಯೋ ಹೋಗಿ ಅಣ್ಣ, ಏನು ಮಾಡಿದ್ರು ತೃಪ್ತಿ ಇಲ್ಲ ಕೆಲಸ.
ಅದಕ್ಕೆ ಇಷ್ಟೊಂದು ತಲೆ ಕೆಡ್ಸ್ಕೊಂಡ್ರಾಯ್ತು. ನಮ್ಮಲ್ಲೇ ಒಬ್ರು ಹಳೆ ಹುಲಿ ಅವರು, ಎಲ್ಲ ಕೆಲಸ ಗೊತ್ತಿರೋರು, ಬನ್ರಿ ಅವ್ರ ಹತ್ರ ಕರ್ಕೊಂಡು ಹೋಗ್ತೀನಿ. ನೀವು ಅವ್ರ ಹತ್ರ ತಿಳ್ಕೊಂಡು ಸಾಕು, ನೀವೇ ಪಟ ಪಟ ಅಂತ ಕೆಲಸ ಮಾಡ್ತೀರಾ.
ಹೋದ್ರೆ ಸೊಲ್ಯೂಷನ್ ಸಿಕ್ಬಿಡುತ್ತಾ?
ಪಕ್ಕಾ ಸಿಗ್ತೈತೆ, ಬನ್ರಿ. ನಾವು ಹಳೆ ಹುಲಿ ಅವರು, ಕರ್ಕೊಂಡು ಹೋಗ್ತೀನಿ.
ಸ್ಟಾರ್ಟ್ ಆದಾಗಿಂದ ಹಿರಿಯರಿದ್ದಾರೆ, ತೋರಿಸ್ತೀನಿ, ನಿಮ್ಮ ಸಮಸ್ಯೆಗೆಲ್ಲ ಪರಿಹಾರ ಸಿಗುತ್ತೆ ಅಂತ ಕರ್ಕೊಂಬಂದ್ರಿ, ತೋರಿಸ್ಲೇ ಇಲ್ಲ.
ಎಲ್ಲ ಅಪ್ಪಾಜಿ ತೋರಿಸ್ತಾರೆ, ತೋರಿಸ್ತೀನಿ ತೋರಿಸ್ತೀನಿ ಅಂತ ಹಿರಿಯವ್ರನ್ನ ತೋರಿಸ್ತಾ ಇಲ್ವಲ್ಲ ಅಪ್ಪಾಜಿ. ಅಣ್ಣ, ಮಾತು ಕಮ್ಮಿ ಮಾಡಿ ಅವ್ರನ್ನ ಹುಡ್ಕೋಣ ಬನ್ನಿ.
ಇರಿ ಸ್ವಲ್ಪ, ಯಾಕೆ ತಾಳಿದವನು ಬಾಳಿ ಅನ್ನುವಂತೆ ಕರ್ಕೊಂಡು ಹೋಗ್ತೀನಿ, ಇರಿ ಸ್ವಲ್ಪ, ಓಕೆನಾ? ಆ ಥರ ಪಡಬೇಡಿ, ಬನ್ನಿ ಕರ್ಕೊಂಡು ಹೋಗ್ತೀನಿ.
ಯಾವಾಗ ಕರ್ಕೊಂಡು ಹೋಗ್ತೀಯ? ಅಧ್ಯಕ್ಷ ನಮಸ್ತೆ. ಅಧ್ಯಕ್ಷ ನನಗೆ ಆಗಿನ ಕಾಲಕ್ಕೆ ಸಿನಿಮಾದಲ್ಲಿ ಕೆಲಸ ಮಾಡೋದಕ್ಕೂ ಈ ಕೆಲಸ ಮಾಡೋದಕ್ಕೂ ವ್ಯತ್ಯಾಸ ಏನೋ ತಿಳ್ಕೊಬೇಕಾಗಿತ್ತು.
ಏನಪ್ಪ ಸಮಾಚಾರ?
ನಿಮ್ಗೆ ತುಂಬ ಅನುಭವ ಇದೆಯಲ್ಲ, ಅದಕ್ಕೋಸ್ಕರ ನಿಮ್ಮ ಹತ್ರ ಬಂದೆ.
ಆಯಿತು, ನನ್ನ ಅನುಭವಕ್ಕೆ ನಿಮಗೆ ವಿಷಯಗಳನ್ನ ತಿಳಿಸ್ಬೇಕಲ್ವ, ನಿಮ್ಮ ಬದುಕು ದಾರಿಗೆ ಒಂದು ಜೀವನ ಉಪಾಯ ತೋರಿಸ್ಬೇಕಲ್ವ, ತೋರಿಸ್ತೀನಿ. ಇಲ್ಲಿ ನಿಂತ್ಕೊಂಡು ಮಾತಾಡೋದು ಬೇಡ, ಬಾ ಒಳಗಡೆ ಕೂತ್ಕೊಂಡು ಮಾತಾಡೋಣ.
ನಮ್ಮ ಕಾಸ್ಟ್ಯೂಮ್ ಅಧ್ಯಕ್ಷ ಇಲ್ಲೇ ಅವರೇ, ನಮ್ಮ ಪ್ರಶ್ನೆಲ್ಲ ಹೋಗಿ ಕೇಳೋಣ ಬನ್ನಿ, ಉತ್ತರ ಇಲ್ಲೇ ಸಿಗುತ್ತೆ. 35 ವರ್ಷ ಎಕ್ಸ್ಪೀರಿಯನ್ಸ್ ಇದೆ ಅವ್ರಿಗೆ.
ಹೌದೌದು,
ಹುಲಿ ಇಲ್ಲೇ ಅವರೇ, ಬನ್ನಿ ಅವ್ರ ಹತ್ರ ಹೋಗಿ ಏನೇ ಸಮಸ್ಯೆ ಇದ್ರು ಕೇಳೋಣ. ಬನ್ನಿ, ನಿಮ್ದು ಏನೇ ಇದ್ರು ಬರ್ರಿ ಹೋಗೋಣ, ಇಲ್ಲೇ ಅವರೇ ಅವರು.
ಓಲ್ಡ್ is gold ಪ್ರಶ್ನೆಗೆ ಉತ್ತರ ಬೇಕು ಅಂತ ಕೇಳಿದ್ರಲ್ಲ, ಇಲ್ಲೇ ಅವ್ರು ನೋಡಿ ಅಧ್ಯಕ್ಷರು, ಬನ್ನಿ ಕೇಳೋಣ.
ಬರ್ರಪ್ಪ.
ಇವರೆಲ್ಲ ಬಂದಿದ್ದಾರೆ, ಅವ್ರಿಗೆಲ್ಲ ಅವ್ರ ಪ್ರಶ್ನೆಗಳಿಗೆ ಉತ್ತರ ಬೇಕಂತೆ. ಇವರೆಲ್ಲ ನಮ್ಮ ಯೂನಿಟ್ ಅವ್ರು ಅಂತ ಅಣ್ಣ.
ಸರಿ ಆಯ್ತು ಬನ್ನಿ. ಓ ಏನಪ್ಪ ಏನು ಸಮಾಚಾರ?
ಅಣ್ಣ, ಇವ್ರಿಗೆಲ್ಲಾರು ಪ್ರಶ್ನೆಗಳಿವೆ, ಹೊಸ ಉತ್ತರ ಬೇಕು ನಿಮ್ಮಿಂದ.
ಏನು ಪ್ರಶ್ನೆಗಳು?
ಅಣ್ಣ, ಹಿಂದಿನ ಕಾಲದ ಸಿನಿಮಾಗೂ ಈಗಿನ ಕಾಲದ ಸಿನಿಮಾಗಿರೋ ವ್ಯತ್ಯಾಸ ಏನು ಅಂತ ಕೆಲವೊಂದು ತಿಳ್ಕೊಬೇಕಿತ್ತಣ್ಣ.
ಆಯಿತು, ಎಲ್ಲರೂ ಬನ್ನಿ, ಮುಂದಕ್ಕೆ ಬನ್ನಿ, ಹೇಳ್ತೀನಿ. ಎಲ್ಲ ಕೂತ್ಕೊಂಡು ಮಾತಾಡೋಣ, ಕೂತ್ಕೊಳ್ರಿ. ಆಯ್ತಣ್ಣ. ಎಲ್ರಿಗೂ ಒಳ್ಳೆ ವಿಚಾರಗಳನ್ನ ಹೇಳ್ತೀನಿ, ಯಾಕೆಂದರೆ ನನ್ನ ಅನುಭವದಲ್ಲಿ ನೂರಾರು ನೋವುಗಳನ್ನ ತಿಂದಿದ್ದೀನಿ. ಆ ನೋವುಗಳ ಬಗ್ಗೆ ನಿಮ್ಗೆ ಹೇಳ್ತೀನಿ. ನೀವು ಮುಂದೆ ಜೀವನ ಮಾಡುವಂಥ ಯುವಕರು, ಹೆಂಡತಿ ಮಕ್ಕಳಿದ್ದಾರೆ, ನಿಮಗೆ ಅಂತ ಫ್ಯಾಮಿಲಿ ಇರೋದ್ರಿಂದ ನೀವು ಬದುಕೋ ದಾರಿನ ತೋರಿಸ್ಕೊಡ್ತೀನಿ ನಾನು. ಹಾಗಾಗಿ ನಾನು ಕೆಲವೆಲ್ಲ ವಿಚಾರಗಳನ್ನ ಅರ್ಥ ಮಾಡ್ಕೊಂಡು ನಡ್ಕೊಂಡು ಹೋದರೆ ನಿಮ್ಮ ಮನೇಲಿ ದೀಪ ನಂದಾ ದೀಪವಾಗಿ ಬದುಕನ್ನ ಸಾಗಿಸ್ತೀರ, ಸರಿನಾ? ನೀವು ಕೇಳಿದ್ದೇನ್ರಿ ಪ್ರಶ್ನೆ?
ಅಣ್ಣ, ಹಿಂದಿನ ಕಾಲದ ಸಿನಿಮಾಗೂ ಮತ್ತು ಈಗಿನ ಕಾಲಿಗೂ ಸಿನಿಮಾಗೆ ಏನು ವ್ಯತ್ಯಾಸ ಇದೆಯಣ್ಣ?
ಆವಾಗಿನ ಕಾಲಕ್ಕೆ ಅದೇ ಓಲ್ಡ್ is gold, ಇವತ್ತಿನ ಕಾಲಕ್ಕೆ ಇದು ಓಲ್ಡ್ is gold. ಯಾವುದು ವ್ಯತ್ಯಾಸಗಳಿಲ್ಲ. ನಿಮಗೆ ಓಲ್ಡ್ is gold ಅಂತ ಇವತ್ತಿನ ಹುಡುಗರು ಹೇಳ್ತೀರಾ, ಜನ ಓಲ್ಡ್ is gold ಅಂದ್ರೆ ಒಳ್ಳೇದು ಅಂತಾರೆ. ಈಗಿನ ಹುಡುಗರು ಈಗಿನ ಸಿನಿಮಾನ ಈಗಿಂತ ಇದು ಚಂದ ಅಂತ ನೀವು ಹೇಳ್ತೀರಾ. ಹಂಗಾಗಿ ಯಾವುದು ವ್ಯತ್ಯಾಸಗಳಿಲ್ಲ. ಸಿನಿಮಾ ಅಂದರೆ ಸಿನಿಮಾನೇ, ಅವತ್ತು ಅದೇ ಸಿನಿಮಾ, ಇವತ್ತು ಅದೇ ಸಿನಿಮಾ. ಟೆಕ್ನಾಲಜಿ ಚೇಂಜ್ ಆಗಿದೆ, ವರ್ಕರ್ಸ್ ಚೇಂಜ್ ಆಗಿದ್ದೀರಾ, ಅಷ್ಟು ಬಿಟ್ಟರೆ ಯಾವುದು ಚೇಂಜಸ್ ಇಲ್ಲ. ನಿನ್ನ ಪ್ರಶ್ನೆಗೆ ಉತ್ತರ ಸಿಕ್ತಪ್ಪ?
ಖಂಡಿತ ಅಣ್ಣ.
ಈ ಪ್ರಶ್ನೆ ಬದುಕಿಗೆ ಉತ್ತರ ಸಿಕ್ಕಿದ ಮೇಲೆ ಬದುಕೋ ದಾರಿ ನೋಡ್ಕೊ.
ಏನು?
ನಿನಗೆ ಹೆಂಡತಿ ಮಕ್ಕಳು ಸಾಕಬೇಕು ಅನ್ನೋದು ಒಂದು ಗುರಿ ಇರಬೇಕು. ಅಷ್ಟು ಬಿಟ್ಟರೆ ಓಲ್ಡ್ is gold ಇಟ್ಕೊಂಡು ಏನು ಬೇಕಿಲ್ಲ ನಿನಗೆ. ನಿನಗೇನು ಡೈಲಿ ಕೆಲಸ ಮಾಡಬೇಕು, ದುಡಿಮೆ ಬೇಕು, ದುಡ್ಡು ಬೇಕು, ಹೆಂಡತಿ ಮಕ್ಕಳು ಚೆನ್ನಾಗಿರ್ಬೇಕು, ಇಷ್ಟೇ ತಾನೇ? ಹೋಗು ನೀನು ಹೊರಡು.
ಖಂಡಿತ ಅಣ್ಣ. ಆಯ್ತಣ್ಣ.
ನೀವೇನ್ರಿ ಗೌಡ್ರೆ ಮಾತಾಡ್ತಿದ್ದು? ಸಿನಿಮಾದಲ್ಲಿ ಶೂಟಿಂಗ್ ಕೆಲಸ ಮಾಡೋಕೆ ಬಂದಿದ್ದು ನಿನ್ನ ಫ್ಯಾಮಿಲಿ ಬದುಕಿಗೆ ದಾರಿ ತೋರ್ಸೋಕ್ಕೆ, ಟೈಮ್ ಪಾಸ್ ಮಾಡೋಕ್ಕಲ್ಲ. ನಿಮಗೆ ಟೈಮ್ ಪಾಸ್ ಮಾಡಿದ್ರೆ ನಾಲ್ಕು ಜನ ನಾಲ್ಕು ಗೋಡೆ ಮಧ್ಯದಲ್ಲಿ ಕೆಲಸ ಮಾಡಬೇಕು, ನಟನೆ ಮಾಡಬೇಕು, ಆ್ಯಕ್ಟಿಂಗ್ ಮಾಡಬೇಕು. ಆದರೆ ಎಲ್ಲ ಟೈಮಲ್ಲೂ ಅದೇ ಮಾಡಿದ್ರೆ ನಿನ್ನ ಕೆಲಸಕ್ಕೆ ಇಟ್ಕೊಳ್ಳಲ್ಲ. ನಿನ್ನ ಕೆಲಸಕ್ಕೆ ಇಟ್ಕೋಬೇಕು ಅಂದರೆ ನಯ ವಿನಯದಿಂದ ಕೆಲಸ ಮಾಡಬೇಕು, ಸರಿನಾ? ಆಮೇಲೆ ಎಲ್ಲ ಕಡೆ ಬೈತಾ ಇರ್ತಾರೆ, ಬೇಜಾರಾಗಬಾರ್ದು. ನಮ್ಮ ಬದುಕಿಗೆ
ಓಪನ್ ಓಪನ್.
ಜೀವನ ನಡೆಸ್ಬೇಕು, ಸರಿನಾ? ನೀವು ಒಳ್ಳೆ, ನಿಮಗೂ ಅರ್ಥ ಆಯ್ತಲ್ಲ?
ಆಯ್ತು, ಅರ್ಥ.
ನಿಮ್ಮದು ಷಡಾಕ್ಷರಿ ಅವರೇ,
ಅಣ್ಣ, ನಾನು ಯೂನಿಟಲ್ಲಿ ಡ್ರೈವರ್ ಕೆಲಸ ಮಾಡ್ತಾ ಇದ್ದೀನಿ.
ನೀವು ಅವತ್ತು ಹೇಳಿದ್ರಿ ನನಗೆ ಈ ಸಿನಿಮಾ ರಂಗದಲ್ಲಿ ಕೆಲಸ ಮಾಡೋದೇ ಇಷ್ಟ ಇಲ್ಲ ಅಂತ ಹೇಳಿದ್ರಿ. ಹಂಗೆ ಹೇಳ್ಬಾರ್ದು. ಹಂಗೆ ಹೇಳಿದ್ರೆ ನಿನ್ನಂಥ ದಡ್ಡ ಇನ್ನೊಬ್ರು ಇರಲ್ಲ. ಬದುಕಬೇಕಂದ್ರೆ ಇಲ್ಲೇ ಒಂದು ಸಾಧನೆ ಮಾಡಬೇಕು. ಏನಾರು ಮಾಡಿ ಸ್ಟೆಪ್ ಸ್ಟೆಪ್. ಇವತ್ತು ಡ್ರೈವರ್ ಆಗಿರ್ತೀರ, ನಾಳೆ ಇನ್ನೊಂದು ಆಗಬೇಕು, ನಾಳೆ ಡೈರೆಕ್ಟ್ರು ಆಗ್ಬೋದು, ಇಲ್ಲ ಪ್ರೊಡ್ಯೂಸರು ಆಗ್ಬೋದು. ಬದುಕಿಗೆ ದಾರಿ ಎಲ್ಲಿದ್ದೀರಾ ಅಲ್ಲೇ ಜೀವನ ಮಾಡೋದನ್ನ ಕಲಿಬೇಕು. ಯಾವುದು ಬೇಜಾರು ಆಗಬಾರ್ದು. ಇಲ್ಲಿ 108 ಜನ ಬೈತಾರೆ, ಊಟ ಇರಲ್ಲ, ಇನ್ನೊಂದಿರಲ್ಲ, ಅವೆಲ್ಲ ಮನಸ್ಸಿಗೆ ನೆಮ್ಮದಿ ಇರಬೇಕು, ಮನಸ್ಸಿನಲ್ಲಿ ಇಟ್ಕೋಬೇಕು ಅವೆಲ್ಲ. ಯಾವುದನ್ನು ದುಃಖ ಪಡಬಾರ್ದು. ನಿನ್ನ ಜೀವನ ಸುಗಮವಾಗಿ ಹೋಗ್ಬೇಕು ಅಂದರೆ, ಗುರಿ ಮುಟ್ಟಬೇಕು ಅಂದರೆ ಎಲ್ಲಿದ್ಯಾ ಅಲ್ಲೇ ಕೆಲಸ ಮಾಡಿ ಸಾಧನೆ ಮಾಡಬೇಕು, ಸರಿನೇನಪ್ಪ?
ಆಯ್ತಣ್ಣ,
ನಿಮ್ಗೆ ಎಲ್ಲರಿಗೂ ಈಗ ಉತ್ತರ ಸಿಕ್ಕಿದೆ ಅಂತ ಅನ್ಕೊಳ್ತೀನಿ. ಯಾರು ಅಲ್ಲಿದ್ದೇ ಜಯಿಸ್ಬೇಕು, ಸರಿನೇನ್ರಿ?
ಜಯಿಸ್ತೀವಿ. ಸರಿ ಸರ್, ಓಕೆ ಅಣ್ಣ, thanks ಅಣ್ಣ, thanks ಅಣ್ಣ.
ಎಲ್ಲ ಸರಿನಾ? ಸರಿ, ಇನ್ನೇನಾರ ಪ್ರಶ್ನೆಗಳಿಗೆ ಉತ್ತರ ಬೇಕು ಅಂದ್ರೆ ಹೇಳಿ, ಏನಿಲ್ಲಲ್ಲ.
ಆಯ್ತಣ್ಣ, thanks ಅಣ್ಣ, ಇಷ್ಟೆಲ್ಲ ಮಾಹಿತಿ ಎಲ್ಲ ಕೊಟ್ಟಿದ್ದೀರಾ.
ಆಮೇಲೆ ನಿಮ್ಮದು, ನೀವು ಬಾಡಿಗಾರ್ಡ್ ಆಗಿರ್ತೀರ, ಕೆಲಸನ ಭಯ ಭಕ್ತಿಯಿಂದ ಮಾಡೋದು ಅಷ್ಟೇ ಅಲ್ಲ, ದುಡ್ಡು ಮುಖ್ಯ. ಭಯ ಭಕ್ತಿಯಿಂದ ಕೆಲಸ ಮಾಡಬೇಕು. ಆಮೇಲೆ ನಿಮ್ಮ ಸೇಫ್ಟಿ ನೀವು ನೋಡ್ಕೋಬೇಕು, ಸರಿನಾ? ಇಲ್ಲಿ ಯಾರೂ ಸೇಫ್ಟಿ ಮಾಡಲ್ಲ, ನಿಮ್ಮ ಸೇಫ್ಟಿ ನೀವೇ ನೋಡ್ಕೊಂಡು ಸಾಯಂಕಾಲ ಆದರೆ ಮನೆಗೆ ಹೋಗ್ಬೇಕು. ಇಲ್ಲಿ ಮನೆಗೆ ಹೋಗದೆ ಇದ್ದಂಗೂ ತಡೆಯೋಂಥವ್ರು ಇರ್ತಾರೆ. ನಿಮ್ಮ ಕೆಲಸ ಆದಮೇಲೆ ಸೀದಾ ಮನೆಗೆ ಹೋಗ್ಬೇಕು, ಸರಿನೇನ್ರಿ ಹುಲಿ? ನಿಮ್ಮದು ಅರ್ಥ ಆಯ್ತಲ್ಲ?
ಆಯ್ತು ಆಯ್ತು.
ಇಲ್ಲಿ ಸಿನಿಮಾ ಶೂಟಿಂಗ್ ಕೆಲಸ ಮಾಡಬೇಕಾದ್ರೆ ಹಲವಾರು ಯೋಚನೆಗಳು ಮಾಡ್ತಾರೆ ಜನ. ಯಾವುದು ಯೋಚನೆ ಮಾಡಬಾರ್ದು. ಇಲ್ಲಿ ಕೆಲ್ಸಕ್ಕೆ ಬಂದ್ವಾ, ಕೆಲಸ ಮಾಡಿದ್ವಾ, ಸಾಯಂಕಾಲ ದುಡ್ಡು ಎಣಿಸ್ಕೊಂಡು ಮನೆಗೆ ಹೋಗ್ಬೇಕು, ಹೆಂಡ್ತಿ ಮಕ್ಳ ಹತ್ರ ಚೆನ್ನಾಗಿರ್ಬೇಕು. ಇದೇ life is old is gold, ಸರಿಯೇನ್ರಿ?
okay ಅಣ್ಣ, thanks.